ಜೈನಕವಿಗಳ ಕಾವ್ಯಗಳಲ್ಲಿ ಮಾನವೀಯ ಮೌಲ್ಯ ಪ್ರಬಂಧದ ಸಾರವನ್ನು ಮಾತ್ರ ತಮ್ಮ ಮುಂದೆ ಇಡಲಿಕ್ಕೆ ಇಷ್ಟಪಡ್ತೇನೆ. ಪ್ರಾಚೀನ ಕನ್ನಡ ಸಾಹಿತ್ಯದಿಂದ ತೊಡಗಿ ಆಧುನಿಕ ಕಾಲದವರೆಗೆ ಪ್ರತಿ ಸಮಾಜವೂ ಕೂಡ ಒಂದೊಂದು ನಿರ್ದಿಷ್ಟವಾದಂತಹ ಮೌಲ್ಯಗಳನ್ನು ಸಮಾಜಕ್ಕೆ ಕೊಟ್ಟಿವೆ. ಆ ನಿರ್ದಿಷ್ಟ ಮೌಲ್ಯಗಳ ಆವರಣದ ಒಳಗೆ ಇನ್ನಿತರ ಅನೇಕ ಮೌಲ್ಯಗಳನ್ನು ಕೂಡ ಬಿಂಬಿಸುವಂತಹ ಪ್ರಯತ್ನವನ್ನು ಮಾಡಿದೆ. ಪ್ರಸ್ತುತ ಈ ಪ್ರಬಂಧದಲ್ಲಿ ಕನ್ನಡದ ಮೊಟ್ಟಮೊದಲ ಲಕ್ಷಣಕೃತಿ ಅಂತ ಹೇಳಿ ಕರೆಸಿಕೊಂಡಿರುವ ಕವಿರಾಜ ಮಾರ್ಗದ ಕೆಲವು ಮೌಲ್ಯಗಳು, ಆಮೇಲೆ ಪಂಪನ ವಿಕ್ರಮಾರ್ಜುನ ವಿಜಯ ಹಾಗೂ ಆದಿಪುರಾಣದ ಕೆಲವು ಮೌಲ್ಯಗಳು, ರನ್ನನ ಗದಾಯುದ್ಧದಲ್ಲಿರುವ ಕೆಲವು ಮೌಲ್ಯಗಳು ಹಾಗೂ ಜನ್ನನ ಯಶೋಧರ ಚರಿತೆಯ ಕೆಲವು ಮೌಲ್ಯಗಳನ್ನು ತಮ್ಮ ಮುಂದೆ ಇಡಲಿಕ್ಕೆ ಇಷ್ಟಪಡ್ತೇನೆ. ಮಾರ್ಗಕಾರ ಒಂದು ಮಾತನ್ನು ಹೇಳ್ತಾನೆ, ಕಸವರಂ ಎಂಬುದು ನೆರೆ ಸೈರಿಸಲಾರ್ಪೊಡೆ ಪರ ವಿಚಾರಮಂ ಪರಧರ್ಮಮಂ ಅಂತ. ಬಹುಶಃ ಇದಕ್ಕಿಂತ ಒಳ್ಳೆಯ ಮೌಲ್ಯ ನಾವು ಹುಡುಕ್ಲಿಕ್ಕೆ ಹೋದ್ರೂ ಸಿಗ್ಲಿಕ್ಕಿಲ್ಲ ಅಂತ ಅನ್ಸತ್ತೆ. ಇವತ್ತು ಕೇವಲ ಜಾತಿ ಜಾತಿಗಳ ನಡುವೆ, ಧರ್ಮ ಧರ್ಮಗಳ ನಡುವೆ ಹೊಡೆದಾಟ ನಡೀತಿರುವ ಕಾಲಕ್ಕೆ ಮಾರ್ಗಕಾರ ಹೇಳಿದ ಪರರ ವಿಚಾರವನ್ನು ಮತ್ತು ಪರರ ಧರ್ಮವನ್ನು ನಾವು ಸೈರಿಸಿಕೊಳ್ಳುವುದಿದೆಯಲ್ಲ, ಪರಧರ್ಮ ಸಹಿಷ್ಣುತೆ ಅನ್ನುವಂತಹ ಒಂದು ಮೌಲ್ಯ, ಅದು ಹೇಳಿದ್ದು ಬಹಳ ಹಿಂದೆಯಾದರೂ ಕೂಡ ಇವತ್ತಿಗೂ ಅದು ನಮಗೆ ಔಟ್ಡೇಟೆಡ್ ಅಂತ ಅನಿಸೋದಿಲ್ಲ. ಹಾಗಾಗಿ ಇದೊಂದು ಬಹಳ ಮುಖ್ಯವಾದಂತಹ ಮೌಲ್ಯ ಅಂತ ಗುರುತಿಸ್ತಾನೆ. ಇಲ್ಲಿ ಮಾರ್ಗಕಾರ ಕಸವರದ ಜೊತೆಯಲ್ಲಿ ಈ ಗೌ ಗುಣವನ್ನು ಹೋಲಿಸ್ತಾನೆ. ಕೆಲವರು ಕಸವನ್ನು ಮತ್ತು ಕಸವರವನ್ನು ಒಂದೇ ತಕ್ಕಡಿಯಲ್ಲಿಟ್ಟು ತೂಗುವುದಕ್ಕೆ ಮುಂದಾಗುವವರು ಕೂಡ ಇದ್ದಾರೆ. ಆದರೆ ಇಲ್ಲಿ ಮಾರ್ಗಕಾರ ಇಂತಹ ಗುಣವನ್ನು ಕಸವರದ ಜೊತೆಯಲ್ಲಿ ಹೋಲಿಸುವುದಕ್ಕೆ ಮುಂದಾಗುತ್ತಾರೆ. ಆಮೇಲೆ ಕನ್ನಡದ ಆದಿಕವಿ ಅಂತ ಕರೆಸಿಕೊಂಡಿರುವಂತಹ ಪಂಪ ತನ್ನ ಆದಿಪುರಾಣದ ಪ್ರೀತಿಂಕರಾರ್ಯರ ಕೇವಲ ಜ್ಞಾನೋತ್ಪತ್ತಿ ಭಾಗದ ಪದ್ಯವೊಂದರಲ್ಲಿ ಸುಮಾರು ಮೌಲ್ಯಗಳನ್ನು ಒಂದೇ ಪದ್ಯದಲ್ಲಿ ಹೇಳುವಂತಹ ಪ್ರಯತ್ನವನ್ನು ಮಾಡ್ತಾನೆ. ಪುಸಿಯದುದು, ಪರಾಂಗನೆಗೆ ಆಟಿಸದುದು, ಕೊಲ್ಲದುದು, ಮೋಹವಿಲ್ಲದುದು, ಅರಿವಂ ಪೊಸೈಸುವುದು, ವೈರಾಗ್ಯದ ದೆಸೆಗೆ ಎಸಪುದು ಧರ್ಮಂ, ಅದರ ತಡೆಯುವುದು ಅಧರ್ಮಂ. ಸುಮಾರಷ್ಟು ಮೌಲ್ಯಗಳನ್ನು ಹೇಳ್ತಾನೆ. ಸುಳ್ಳನ್ನು ಹೇಳದೇ ಇರುವಂಥದ್ದು, ಪರಸತಿಯನ್ನು ಕಾಮಿಸದೇ ಇರುವಂಥದ್ದು, ಕೊಲ್ಲದೇ ಇರುವಂಥದ್ದು, ಅರಿವನ್ನು ಹೊಸತಾಗಿಸುವಂತಹದ್ದು, ವೈರಾಗ್ಯವನ್ನು ತಾಳುವಂತಹದ್ದು ಅಂತ. ಈ ಗುಣವನ್ನ ನಮಗೆ ಮಧ್ಯಕಾಲೀನ ಕನ್ನಡ ಸಾಹಿತ್ಯದಲ್ಲಿ ಬಸವಣ್ಣನೂ ಕೂಡ ಬಹಳ ಸ್ಪಷ್ಟವಾಗಿ ಹೇಳ್ತಾನೆ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ ಅಂತ ಹೀಗೆ ಆ ವಚನ ಆರಂಭ ಆಗುತ್ತೆ. ಆಮೇಲೆ ಬಹಳ ವಿಶೇಷವಾಗಿ ಭರತ ಚಕ್ರವರ್ತಿಯ ಮತ್ತು ಬಾಹುಬಲಿಯ ನಡುವಿನ ಒಂದು ಯುದ್ಧದ ಪ್ರಸಂಗ ಆರಂಭ ಆಗುತ್ತೆ ಗದಾ ಆದಿಪುರಾಣದಲ್ಲಿ. ಸ್ವಂತ ಅಣ್ಣ ತಮ್ಮಂದಿರೇ ಹೋರಾಡುವಂತಹ ಒಂದು ಪ್ರಸಂಗ ನಿರ್ಮಾಣವಾದಾಗಲೂ ಕೂಡ ಆ ಒಂದು ಸನ್ನಿವೇಶವನ್ನು ಪಂಪ ಎಷ್ಟು ಚೆನ್ನಾಗಿ ಬಗೆಹರಿಸ್ತಾನೆ ಮೌಲ್ಯಾಧಾರಿತವಾಗಿ ಅಂತಂದ್ರೆ, ಗೆದ್ದಿರುವಂತಹ ಬಾಹುಬಲಿ ಹೇಳ್ತಾನೆ, ನೆಲಸುಗೆ ನಿನ್ನ ವಕ್ಷದೊಳೆ ನಿಶ್ಚಳಂ ಈ ಭಟಖಡ್ಗ ಮಂಡಲೋತ್ಪಲ ವಿಭ್ರಮ ಭ್ರಮರಿಯಪ್ಪ ಮನೋಹರಿ ರಾಜ್ಯಲಕ್ಷ್ಮಿ ಅಂತ ಹೇಳ್ತಾ, ಅವಧರಿಸದೆ ನಿನ್ನೊಳ್ ಪಿರಿದು ಅವಿನಯವು ನೆಗಳದ ದೋಷಮಂ ತಪದೊಳು ನೀಗುವೆಂ ಅಂತ ಹೇಳಿ ಗೆದ್ದಿರುವಂತಹ ಬಾಹುಬಲಿ ತನ್ನ ಅಣ್ಣನಿಗೆ ಶರಣಾಗತಿಯನ್ನು ಸೂಚಿಸ್ತಾನೆ, ಭ್ರಾತೃ ಪ್ರೇಮವನ್ನ ತೋರ್ಪಡಿಸ್ತಾನೆ.
ಅದಕ್ಕೆ ಪ್ರತಿಯಾಗಿ ಭರತ ಹೇಳ್ತಾನೆ, ನೀನೊಬ್ಬನೈ ಮನುವಂಶಕ್ಕೆ ಲಲಾಮನಪ್ಪ ಅನುಜನೆ ಅಂತ. ಇಂತಹ ಭ್ರಾತೃಪ್ರೇಮವನ್ನ, ತ್ಯಾಗವನ್ನ ತೋರಿಸಿದಂತಹ ತಮ್ಮನ ಬಗೆಗೆ ಭರತ ಚಕ್ರವರ್ತಿ ಈ ಮಾತನ್ನ ಹೇಳ್ತಾನೆ. ಇವತ್ತು ಕೇವಲ ನೂರು ರೂಪಾಯಿಗೆ ಸಂಬಂಧವನ್ನು ಕಡಿದುಕೊಳ್ಳುವಂತಹ ಸಂದರ್ಭದಲ್ಲಿ ಭ್ರಾತೃಪ್ರೇಮಕ್ಕೆ ಬಹಳ ವಿಶೇಷವಾದ ಸನ್ನಿವೇಶವಾಗಿದು ಕಾಣಿಸ್ಕೊಳ್ಳುತ್ತೆ. ಇನ್ನೊಂದು ಭರತ ಚಕ್ರವರ್ತಿಯ ವೃಷಭಾಚಲದ ಸನ್ನಿವೇಶ. ಚಕ್ರವರ್ತಿ ಆದ ಮೇಲೆ ಭರತ ಏನ್ ಮಾಡ್ತಾನೆ ಅಂದ್ರೆ ತನ್ನ ಹೆಸರನ್ನ ಸ್ಥಾಯಿಗೊಳಿಸಬೇಕು ಅಂತ ವೃಷಭಾಚಲಕ್ಕೆ ಬಂದು ಅಲ್ಲಿ ಹೆಸರನ್ನ ಕೆತ್ತಿಸೋದಕ್ಕೆ ಮುಂದಾಗುತ್ತಾನೆ. ಆದರೆ ಎಲ್ಲ ಕಡೆಗಳಲ್ಲಿಯೂ ಕೂಡ ಚಕ್ರವರ್ತಿಗಳ ಹೆಸರು ಅಲ್ಲಿ ಕೆತ್ತಲ್ಪಟ್ಟಿರ್ತದೆ. ಅದನ್ನು ನೋಡಿ ತನಗೆ ತಾನೇ ನಾಚಿಕೆಯನ್ನು ಪಟ್ಕೊಳ್ತಾನೆ. ಆಗ ಅವನು ಏನ್ ಮಾಡ್ತಾನೆ ಅಂತಂದ್ರೆ ಒಂದು ಹೆಸರನ್ನ ಅಳಿಸಿ ಭರತ ಚಕ್ರವರ್ತಿ ಹೆಸರನ್ನ ಬರೆಸ್ತಾನೆ. ಪೂರ್ವಾವನೀಪಾಲ ಪ್ರಶಸ್ತಿಗಳು ಒಂದಂ ದಂಡರತ್ನದಿಂ ಸೀಂಟಿ ಕಳೆದು ನಿಜ ಪ್ರಶಸ್ತಿಗೆ ಎಡೆ ಮಾಡಿ ವಿಜಯದ ವಾರ್ತೆಯನ್ನು ಬರೆಸ್ತಾನೆ. ನಮ್ಮ ಎಲ್ಲರೊಳಗೂ ಹೊರ ಒಳಗಿರುವಂತಹ ಒಂದು ಈ ಕೀರ್ತಿ ಕಾಮನೆ ಅನ್ನುವಂತಹ ಒಂದು ವಿಷಯವನ್ನು ಪಂಪ ಪ್ರಸ್ತಾಪ ಮಾಡ್ತಾ ಈ ಗರ್ವರಾಹಿತ್ಯ ಅನ್ನುವಂತಹ ಒಂದು ಮೌಲ್ಯವನ್ನ ಬಹಳ ಸೂಕ್ಷ್ಮವಾಗಿ ಬಿಂಬಿಸುವಂತಹ ಪ್ರಯತ್ನವನ್ನು ಮಾಡ್ತಾನೆ. ಇನ್ನು ಆದಿಪುರಾಣದಲ್ಲಿ ಎಲ್ಲ ಮೌಲ್ಯಗಳಿಗೆ ಮುಕುಟಪ್ರಾಯವಾದಂತಹ ರೀತಿಯಲ್ಲಿ ಒಂದು ಮಾತನ್ನ ಪಂಪ ಹೇಳ್ತಾನೆ. ಅದು ಭರತ ಚಕ್ರವರ್ತಿಯ ರಾಜ್ಯಭಾರವನ್ನು ವರ್ಣಿಸುವ ಸಂದರ್ಭದಲ್ಲಿ ಬಂದ ಮಾತು. ಮನುಷ್ಯ ಜಾತಿ ತಾನು ಒಂದೇ ವಲಂ ಅಂತ ಹೇಳಿದ್ದು ಸುಮಾರು ಸಾವಿರ ವರ್ಷಗಳ ಹಿಂದೆ ಆದರೂ ಕೂಡ ಇವತ್ತು ಕೂಡ ನಾವೆಲ್ಲರೂ ಒಂದೇ ಅನ್ನುವಂತಹ ಒಂದು ವಿಶ್ವಮಾನವ ಪ್ರಜ್ಞೆ ಏನಿದೆ ಆ ಪ್ರಜ್ಞೆಯನ್ನು ಬಿಂಬಿಸುವಂತಹ ರೀತಿಯಲ್ಲಿ ಪಂಪ ಪ್ರಯತ್ನವನ್ನು ಮಾಡುತ್ತಾನೆ. ಇನ್ನು ವಿಕ್ರಮಾರ್ಜುನ ವಿಜಯದಲ್ಲಿ ಪಂಪ ಕುಲದ ಬಗ್ಗೆ ಸಾಕಷ್ಟು ಮಾತುಗಳನ್ನು ಆಡ್ತಾನೆ. ದುರ್ಯೋಧನನ ಪಾತ್ರದ ಮೂಲಕ ಕುಲಮನೆ ಮುನ್ನ ಮುಗ್ಗಡಿಪಿರೆಂಗಳ ಅಂತ ಕೇಳ್ತಾನೆ. ಕರ್ಣನ ಮೂಲಕ ಕುಲಂ ಕುಲಮಲ್ತು ಚಲಂ ಕುಲಂ ಗುಣಂ ಕುಲಂ ಅಭಿಮಾನಂ ಒಂದೇ ಕುಲಂ ಅಣ್ಮು ಕುಲಂ ಅಂತ ಹೇಳಿ ಹೇಳಿ ಈ ಜಾತಿ ಜಾತಿಗಳ ನಡುವೆ ನಾವು ಸಿಲುಕಿಕೊಂಡು ಒದ್ದಾಟ ಮಾಡುವಂತಹ ಈ ಪರಿಸ್ಥಿತಿ ಬೇಡ, ವಿಶ್ವಮಾನವ ಪ್ರಜ್ಞೆ ಬೇಕು ಅಂತ ಹೇಳ್ತಾನೆ. ಆಮೇಲೆ ವಿಶೇಷವಾಗಿ ಅನ್ನ ಹಾಕಿದವನ ಮನೆಗೆ ಯಾವತ್ತೂ ಕನ್ನ ಹಾಕಬಾರದು, ಪ್ರತಿಯಾಗಿ ನಾವು ಉಪಕಾರ ಮಾಡಬೇಕು ಅಂತ ಹೇಳ್ತಾನೆ. ಕೃತಜ್ಞೋ ನಾಸ್ತಿ ಔಷಧಂ ಅಂತ ಒಂದು ಮಾತನ್ನ ನೆನಪು ಮಾಡಿಕೊಡ್ತಾರೆ. ಕರ್ಣನ ಮುಂದೆ ಬಹಳ ದೊಡ್ಡ ಆವೇಶವೇ ಇದ್ರೂ ಕೂಡ ಆತ ಅದು ಯಾವುದನ್ನೂ ಕೂಡ ಒಪ್ಪಿಕೊಳ್ಳದೆ ಏನ್ ಮಾಡ್ತಾನೆ ಅಂತಂದ್ರೆ, ಪಾಳಿಯನ್ ಒಕ್ಕಾಳದನ್ನ ಗೈದ ಸತ್ಕೃತಮಂ ಪಿಂತಿಕ್ಕಿ ಜೋಳಕ್ಕೆ ತಪ್ಪಿಯುಂ ಇಂ ಬಾಳುವುದೇ ಅಂತ ಪ್ರಶ್ನೆ ಮಾಡ್ತಾನೆ. ಇದು ಅನ್ನದ ಋಣವನ್ನು ತೋರಿಸುವಂತಹ ನೆಲೆಯ ಒಂದು ಮೌಲ್ಯ ಅಂತ ಗುರುತಿಸಲ್ಪಡ್ತದೆ. ಆಮೇಲೆ ಪಂಪ ತನ್ನ ಪ್ರೀತಿಯ ಪಾತ್ರವಾದಂತಹ ಕರ್ಣನ ಬಗೆಗೆ ವಿಶೇಷವಾಗಿ ಕೊಂಡಾಡೋದಕ್ಕೆ ಕಾರಣ ಇದೆ. ಏನಂತಂದ್ರೆ, ನನ್ನಿ, ಚಾಗ, ಅಳವು, ಪರಾಕ್ರಮ, ಸ್ವಾಮಿನಿಷ್ಠೆ ಮೊದಲಾದಂತಹ ವಿಷಯಗಳನ್ನ ಕರ್ಣ ಪ್ರಸ್ತಾಪ ಮಾಡ್ತಾನೆ ಅವನ ಜೀವನದ ಮೂಲಕವಾಗಿ. ಹಾಗಾಗಿ ಪಂಪ ಹೇಳ್ತಾನೆ, ನೆನೆಯಿದಿರಣ್ಣ ಭಾರತದೊಳಂ ಪೆರರಾರುವನ್ ಒಂದೇ ಚಿತ್ತದಿಂ ನೆನೆವಡೆ ಕರ್ಣನಂ ನೆನೆಯ ಅಂತ ಒಂದು ಭಾಷ್ಯವನ್ನ ಬರೀತಾನೆ. ಅಂತಹ ಕರ್ಣನಿಂದ ದೂರ ಹೋಗುವುದಕ್ಕೆ ಲಕ್ಷ್ಮಿಗೂ ಕೂಡ ಬೇಸರವಾಯಿತು ಅಂತ ಒಂದು ಮಾತನ್ನು ಬಳಸ್ತಾನೆ.
ಇನ್ನು ತನ್ನ ಕಾವ್ಯದ ಕೊನೆಯ ಭಾಗದಲ್ಲಿ ಒಂದು ಮಹಾನಾಯಕರ, ಉದಾತ್ತ ಧೀರರ ಒಂದು ಪಟ್ಟಿಯನ್ನು ಕೊಡ್ತಾನೆ ಪಂಪ. ಛಲದೊಳ್ ದುರ್ಯೋಧನಂ, ನನ್ನಿಯೊಳ್ ಇನತನಯಂ, ಗಂಡಿನೊಳ್ ಭೀಮಸೇನಂ, ಬಲದೊಳ್ ಮದ್ರೇಶನ್, ಅತ್ಯುನ್ನತಿಯೊಳ್ ಅಮರ ಸಿಂಧೂದ್ಭವಂ, ಚಾಪವಿದ್ಯಾಬಲದೊಳ್ ಕುಂಭೋದ್ಭವಂ, ಸಾಹಸದ ಮಹಿಮೆಯೊಳ್ ಫಲ್ಗುಣಂ, ಧರ್ಮದೊಳ್ ನಿರ್ಮಲ ಚಿತ್ತಂ ಧರ್ಮಪುತ್ರಂ, ಮಿಗಿಲ್ ಇವರ್ಗಳಿಂ ಈ ಭಾರತಂ ಲೋಕಪೂಜ್ಯಂ ಅಂತ. ಕೇವಲ ಇದು ಈ ಪಾತ್ರಗಳಿಗೆ ಮಾತ್ರ ಅನುಗುಣವಾದ ಮೌಲ್ಯ ಅಲ್ಲ, ನಮ್ಮೆಲ್ಲರಿಗೂ ಕೂಡ ಒಂದು ಆದರ್ಶಪ್ರಾಯವಾದಂತಹ ಮೌಲ್ಯ ಅಂತ ಗುರುತಿಸ್ತಾನೆ. ಇನ್ನು ಈ ಎಲ್ಲ ಪಾತ್ರಗಳು ಕೂಡ ಒಂದಲ್ಲ ಒಂದು ಸಂದರ್ಭದಲ್ಲಿ ಮಾನವೀಯ ಸಂಬಂಧಗಳಿಗೆ ಮರುಗುವುದನ್ನು ನಾವು ನೋಡ್ತೇವೆ. ದುರ್ಯೋಧನ ಅವನ ಮುಂದೆ ಅಶ್ವತ್ಥ.